Welcome to wishful Aduge Mane. ಇಲ್ಲಿ ನೋಡಿ, ಇವತ್ತೇ ನಾವು ಕೊಬ್ಬರಿನ ತೊಗೊಂಡಿದ್ದೀವಿ. ಈ ಕೊಬ್ಬರಿ ಜೊತೆ ಇಲ್ಲಿ ನಾನು ಚಿರೋಟಿ ರವೆ ಕೂಡ ತೊಗೊಂಡಿದ್ದೀನಿ. ಕೊಬ್ಬರಿ ಮತ್ತು ಚಿರೋಟಿ ರವೆನ ಬಳಸ್ಬಿಟ್ಟು ತುಂಬ ಡಿಫ್ರೆಂಟಾಗಿ ಮತ್ತು ಉತ್ತರ ಕರ್ನಾಟಕದ ಒಂದು ಫೇಮಸ್ ರೆಸಿಪಿನ ಮಾಡೋಣ. ಇದು ಹೆಂಗಂದರೆ ಒಂದು ಸರ್ತಿ ನೀವು ಮಾಡಿದರೆ ತಿಂಗಳಾನ್ಗಟ್ಲೆನೂ ಕೂಡ ಹಾಳಾಗೋದಿಲ್ಲ. ತುಂಬ ಪರ್ಫೆಕ್ಟು, ಬ್ಯಾಚುಲರು ಕೂಡ ಮಾಡ್ಕೋಬೋದು. ಅಷ್ಟು ಈಸಿ ವೇಯಿಂದ ನಾನಿವತ್ತೆ ಈ ರೆಸಿಪಿನ ಹೇಳ್ಕೊಡ್ತಾ ಇದ್ದೀನಿ. ಸೊ ಈ ರೆಸಿಪಿನ ಯಾವ ಥರ ಮಾಡೋದು ಅಂತ ನೋಡೋಣ ಬನ್ನಿ. ಇಲ್ಲಿ ನೋಡಿ, ಒಂದು ಮಿಕ್ಸಿ ಜಾರನ್ನು ತಗೊಂಡು ಇದ್ರೊಳಗಡೆ 1 ಕಪ್ಪದಷ್ಟು ನಾನು ಚಿರೋಟಿ ರವೆನ ಹಾಕೋತಾ ಇದ್ದೀನಿ. ಈ ಚಿರೋಟಿ ರವೆನ ನಾವು ಮಿಕ್ಸಿಯಲ್ಲಿ ನೀರು ಹಾಕದೆ ಸಣ್ಣದಾಗಿ ಹಿಟ್ಟಿನ ಥರ ಮಾಡ್ಕೊಂಡು ಬರಬೇಕು. ನೋಡಿ, ಇವಾಗ ನಾವೇನು ಪುಡಿ ಮಾಡ್ಕೊಂಡು ಬಂದಿವೆಲ್ಲ ಚಿರೋಟಿ ರವೆ, ಅದು ಒಂದು ಪ್ಲೇಟಕ್ಕೆ ಹಾಕೊಳ್ಳೋಣ. ತುಂಬ ಸಣ್ಣ ಅಂದರೆ ನಿಮ್ಗೆ ಎಷ್ಟು ಸಣ್ಣ ಮಾಡೋಕ್ಕಾಗುತ್ತೆ ಅಷ್ಟು ಸಣ್ಣ ಇಲ್ಲಿ ನಾವು ಚಿರೋಟಿ ರವೆನ ಪುಡಿ ಮಾಡ್ಕೊಂಡು ಬರಬೇಕು. ದಪ್ಪ ರವೆ ತೊಗೊಂಡದನ್ನು ಪರವಾಗಿಲ್ಲ, ಉಪ್ಪಿಟ್ಟಿನ ರವೆ ಅದನ್ನು ಕೂಡ ಇದೇ ಥರ ನಾವು ಮಿಕ್ಸಿಗೆ ಹಾಕೋಬೇಕಾಗತ್ತೆ. ಇವಾಗ ಇದ್ರೊಳಗಡೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನು ಹಾಕೊಳ್ಳೋಣ. ಆಮೇಲೆ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇದನ್ನು ನಾವು ನಾರ್ಮಲಾಗಿ ಚಪಾತಿಗೆ ಯಾವ ಥರ ಹಿಟ್ಟನ್ನು ಕಲಿಸ್ತೀವಿ ಆ ಥರ ಇಲ್ಲಿ ನಾವು ಚಪಾತಿ ಹದಕ್ಕೆ ಈ ರವೆದು ಹಿಟ್ಟನ್ನು ಕಲಿಸ್ಕೊಂಡು ಬರಬೇಕು. ನೋಡಿ, ಈ ಥರ ನಾವು ಚಪಾತಿಗೆ ಯಾವ ಥರ ಹಿಟ್ಟನ್ನು ಕಲಿಸ್ತೀವಿ ಅದೇ ಥರ ಕಲಿಸ್ಕೊಂಡು ಬರಬೇಕು. ತುಂಬ ಗಟ್ಟಿ ಇರಬಾರ್ದು, ಸ್ವಲ್ಪ ಸಾಫ್ಟ್ ಇದ್ದರೆ ನಡೆಯುತ್ತೆ. ಯಾಕಂದರೆ ಇದು ರವೆ ಇರುತ್ತಲ್ಲ, ನೀರನ್ನು ಎಳ್ಕೊಳ್ಳುತ್ತೆ. ಹಾಗಾಗ್ಬಿಟ್ಟು ಈ ಥರ ನಾವು ಹಿಟ್ಟನ್ನು ಕಲಸಿರೋದು. ಇಲ್ಲಿ ನೀವು ನೋಡಿ, ಇಷ್ಟು ಸಾಫ್ಟಾಗಿ ನಾನು ಹಿಟ್ಟನ್ನು ಕಲಿಸ್ಕೊಂಡಿರೋದು. ಇವಾಗ ಇದ್ರ ಮೇಲ್ಗಡೆ ಒಂದು ಸ್ವಲ್ಪ ಈ ಥರ ನೀರನ್ನು ಹಚ್ಚೋಣ. ನೀರನ್ನು ಮೇಲ್ಗಡೆಯಿಂದನೇ ಹಚ್ಚಬೇಕು ನೋಡಿ, ಮಿದಿಬಾರ್ದು, ಜಸ್ಟ್ ಹಚ್ಚಿ ಇಡಬೇಕು ನಾವು ನೀರು. ಯಾಕಂದರೆ ನೀರು ಬಿಕ್ಕೊಳ್ಳುತ್ತೆ, ಅದಕ್ಕೋಸ್ಕರ. ನೋಡಿ ನೋಡಿ ಈ ಥರ ನೀರು ಹಚ್ಕೊಂಡ ನಂತರ ಮೇಲ್ಗಡೆ ಒಂದು ಮುಚ್ಚಳನ ಮುಚ್ಚಿಬಿಟ್ಟು ಒಂದು ಅರ್ಧ ಗಂಟೆ ಇದೇ ಥರ ಬಿಡಬೇಕು. ಸೊ ಇದು ಅರ್ಧ ಗಂಟೆ ನೆನೆಯೋ ತನಕ ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ. ನೋಡಿ, ಇಲ್ಲೊಂದು ಕಡಾಯಿನ ಇಟ್ಕೊಂಡು ಇದ್ರೊಳಗಡೆ ನಾವು ತುರಿದಿರೋದು ಕೊಬ್ಬರಿನ ಹಾಕೊಳ್ಳೋಣ. ಕೊಬ್ಬರಿನ ತುರಿದು ಬಿಟ್ಟೆ ಹಾಕೋಬೇಕು. ನೋಡಿ, ಒಣ ಕೊಬ್ಬರಿನೇ ತಗೋಬೇಕು. ಇವಾಗ ಏನು ಮಾಡೋಣ ಅಂದರೆ ಫುಲ್ ಲೋ ಫ್ಲೇಮಲ್ಲಿ ಇದನ್ನು ನಾವು ಹುರ್ಕೋಬೇಕು. ಒಂದು ಸ್ವಲ್ಪ ಕ್ರಿಸ್ಪಿ ಆಗೋ ತನಕ ಇದನ್ನು ಹುರ್ಕೋಬೇಕು, ಗಮ್ ಅಂತ ವಾಸನೆ ಬರೋ ತನಕ. ಇದ್ರೊಳಗಡೆ ಎಣ್ಣೆ ತುಪ್ಪ ಹಾಕೋ ಅವಶ್ಯಕತೆ ಇಲ್ಲ. ಸೊ ಇದೇ ಥರ ನಾವು ಹುರ್ಕೋಬೇಕು. ಫುಲ್ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಳ್ಳೋಣ. ನೋಡಿ, ಕೊಬ್ಬರಿನ ಈ ಥರ ಲೋ ಫ್ಲೇಮಲ್ಲಿನೇ ಹುರ್ಕೊಂಡಿರೋದು. 1 ನಿಮಿಷ ಟೈಮ್ ತಗೊಳುತ್ತೆ. ಸೊ ನೀವು ಆದಷ್ಟು ಲೋ ಫ್ಲೇಮಲ್ಲಿನೇ ಹುರ್ಕೊಳ್ಳಿ, ಇದು ಆವಾಗ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಇದು ಹುರ್ಕೊಂಡಿರುವಂಥ ಕೊಬ್ಬರಿನ ನಾವು ಒಂದು ತಟ್ಟೆ ಒಳಗಡೆ ತಕ್ಕೊಳ್ಳೋಣ. ಇದನ್ನು ಆರೋಕ್ ಬಿಡಬೇಕು. ಸೊ ಹಾಗಾಗಿ ಒಂದು ಸ್ವಲ್ಪ ದೊಡ್ಡ ತಟ್ಟೆಯಲ್ಲಿನೇ ತಕ್ಕೊಂಡ್ಬಿಡಿ. ನೋಡಿ, ಈ ಥರ ಸ್ಪ್ರೆಡ್ ಮಾಡ್ಕೊಳ್ಳೋಣ. ಇದನ್ನು ಪಕ್ಕಕ್ಕಿಡೋಣ. ಇವಾಗ ಮತ್ತೆ ಇದೇ ಕಡಾಯಿ ಒಳಗಡೆ ಇಲ್ಲಿ ನೋಡಿ, ನಾನು ಚಿರೋಟಿ ರವೆನ ತಗೊಂಡಿದ್ದೀನಿ. ಎಲ್ಲ ಸೇಮ್ ಮೆಜರ್ಮೆಂಟನ್ನೇ ತಗೋಬೇಕು. ದಪ್ಪ ರವೆ ಎಲ್ಲ ಚಿರೋಟಿ ರವೆನೇ ತೊಗೊಂಡ್ರು. ನೀವು ಬೇಕಂದರೆ ದಪ್ಪ ರವೆ ಕೂಡ ತಗೋಬೋದು. ದಪ್ಪ ರವೆ ತೊಗೊಂಡ್ರೆ ಮಿಕ್ಸಿಗೆ ಹಾಕೋ ಅವಶ್ಯಕತೆ ಇವಾಗಿಲ್ಲ. ಸೊ ನಾರ್ಮಲಾಗಿಯೇ ಇವಾಗ ಹೆಂಗೆ ನಾವು ಡೈರೆಕ್ಟಾಗಿ ಯೂಸ್ ಮಾಡ್ತಾ ಇದ್ದೀವಿ, ಇದೇ ಥರ ಡೈರೆಕ್ಟಾಗಿಯೇ ಯೂಸ್ ಮಾಡ್ಕೋಬೇಕು. ಸೊ 1 ಕಪ್ಪು ಕೊಬ್ಬರಿಗೆ 1 ಕಪ್ಪದಷ್ಟು ಚಿರೋಟಿ ರವೆನ ಇಲ್ಲಿ ನಾನು ತಗೊಂಡಿರೋದು. ಸೇಮ್ ಮೆಜರ್ಮೆಂಟನ್ನೇ ತಗೋಬೇಕು.
ನೋಡಿ, ಇದನ್ನು ಕೂಡ ಇದೇ ಥರ ಡ್ರೈ ರೋಸ್ಟೇ ಮಾಡ್ಕೋಬೇಕು, ಒಳಗಡೆ ತುಪ್ಪ ಹಾಕೋ ಅವಶ್ಯಕತೆ ಇಲ್ಲ. ಸೊ ಆದಷ್ಟು ಡ್ರೈ ರೋಸ್ಟ್ ಮಾಡ್ಕೊಂಡಿದ್ರೆ ಏನಾಗುತ್ತಂದರೆ ನಮ್ಮ ಸ್ಟಫಿಂಗು ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಒಂದು ಸ್ವಲ್ಪ ಕೆಂಪು ಬಣ್ಣ ಬರೋ ತನಕ ಮತ್ತು ಘಮ್ ಅಂತ ವಾಸನೆ ಬರೋ ತನಕ ಹುರ್ಕೊಂಡು ಬರಬೇಕು. ಇನ್ನು ಯಾರು ನೀವು ನಮ್ಮದು ವಾಟ್ಸಪ್ ಗ್ರೂಪನ್ನು ಜಾಯಿನ್ ಆಗಿಲ್ಲ ಅಂದರೆ wishful Aduge Mane WhatsApp ಗ್ರೂಪನ್ನು ಜಾಯಿನ್ ಆಗೋಕ್ಕೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ವಾಟ್ಸಪ್ ಗ್ರೂಪದ್ದು ಲಿಂಕನ್ನು ಕೊಟ್ಟಿದ್ದೀವಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನೀವು ನಮ್ಮ ಜೊತೆ ಕನೆಕ್ಟ್ ಆಗ್ತೀರಾ. ನಿಮ್ಗೆ ಏನೇ ಕ್ವೆರೀಸ್ ಆಗಿರ್ಬೋದು ಅಥವಾ ಡೌಟ್ಸ್ ಆಗಿರ್ಬೋದು, ಅಲ್ಲಿ ನೀವು ನಮ್ಮ ಜೊತೆ ಕಮ್ಯುನಿಕೇಟ್ ಮಾಡ್ಬೋದು. ನೋಡಿ, ಇವಾಗ ರವೆ ಹುರ್ಕೋತ ಬಂದಿದೆ. ಇನ್ನೂ ಒಂದು ಹಾರ್ಡ್ಲಿ 1 ನಿಮಿಷದಲ್ಲಿ ರವೆ ಹುರಿಯುತ್ತೆ. ಆವಾಗ ಫ್ಲೇಮನ್ನು ಲೋ ಫ್ಲೇಮಲ್ಲಿ ಇಟ್ಕೊಳ್ಳೋಣ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಸಣ್ಣದಾಗಿ ಕಟ್ ಮಾಡ್ಕೊಂಡ್ರು ಅಂತ ಗೋಡಂಬಿನ ಹಾಕೊಳ್ಳೋಣ, ಕಾಜುನ ಹಾಕೊಳ್ಳೋಣ, ಸಣ್ಣದಾಗಿ ಕಟ್ ಮಾಡ್ಕೊಂಡ್ರು ಅಂತ ಪಿಸ್ತಾನ ಹಾಕೊಳ್ಳೋಣ, ಆಮೇಲೆ ಸಣ್ಣದಾಗಿ ಕಟ್ ಮಾಡ್ಕೊಂಡ್ರು ಅಂತ ಬದಾಮಿನ ಹಾಕೊಳ್ಳೋಣ. ಸೊ ಇದನ್ನು ಈ ರವೆ ಜೊತೆ ಒಂದು ಸ್ವಲ್ಪ ಹುರ್ಕೊಳ್ಳೋಣ. ಇವಾಗ ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಯಾಕಂದರೆ ಇದಕ್ಕೂ ನಾವೇನು ಡ್ರೈ ಫ್ರೂಟ್ಸ್ ಹಾಕೊಂಡಿದ್ವಿಲ್ಲ, ಅದೊಂದು ಸ್ವಲ್ಪ ಕ್ರಂಚಿನೆಸ್ ಬಂದರೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗ್ಬಿಟ್ಟು ಇದನ್ನು ಕೂಡ ನಾವು ಈ ಬಿಸಿ ರವೆ ಒಳಗಡೆ ಹಾಕೊಂಡಿದ್ರೆ ಚೆನ್ನಾಗಿ ಬಿಸಿ ಆಗುತ್ತೆ ಮತ್ತು ಕ್ರಂಚಿನೆಸ್ ಬರುತ್ತೆ. ನೋಡಿ, ಇವಾಗ ಪರ್ಫೆಕ್ಟಾಗಿ ಹುರಿದಿದೆ. ತುಂಬ ಜಾಸ್ತಿ ಹುರಿಬಾರ್ದು, ಕೆಂಪು ಬಣ್ಣ ಬರೋ ತನಕ ಹುರಿದಿದೆ. ಇವಾಗ ಫ್ಲೇಮನ್ನು ಆಫ್ ಮಾಡಿಕೊಂಡು ಇದನ್ನು ತಣ್ಣಗಾಗೋಕ್ಕೆ ಪಕ್ಕಕ್ಕೆ ಎತ್ತಿಡೋಣ. ನೋಡಿ, ಇಲ್ಲಿ ಒಂದು ಬೌಲಲ್ಲಿ ನಾನು 1 ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಅಕ್ಕಿ ಹಿಟ್ಟು ಬೇಡ ಅಂದರೆ ಕಾರ್ನ್ಫ್ಲೋರು ಕೂಡ ಯೂಸ್ ಮಾಡ್ಕೋಬೋದು. ಬಟ್ ಇಲ್ಲಿ ನಾನು ಅಕ್ಕಿ ಹಿಟ್ಟು ಹಾಕೋತಾ ಇದ್ದೀನಿ, ಯಾಕಂದರೆ ಇದರಿಂದ ತುಂಬ ಕ್ರಿಸ್ಪಿ ಮತ್ತು ಗರಿ ಗರಿಯಾಗಿ ಬರುತ್ತೆ. ಸೊ ಹಾಗಾಗಿ 1 ಸ್ಪೂನ್ ಅಕ್ಕಿ ಹಿಟ್ಟಕ್ಕೆ 1 ಸ್ಪೂನಷ್ಟು ಇಲ್ಲಿ ನಾನು ತುಪ್ಪನ ಹಾಕೋತಾ ಇದ್ದೀನಿ. ಇವಾಗ ಇದೆರಡೂ ನಾವು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಇವಾಗ ನಿಮ್ಗೆ ಇಲ್ಲಿ ಗಟ್ಟಿ ಅನ್ನಿಸ್ತಾ ಇದೆ, ಹಾಗಾಗಿ ಜಾಸ್ತಿ ತುಪ್ಪ ಹಾಕೊಳಕ್ಕೆ ಹೋಗಬೇಡಿ. ಇದೊಂದು ಸ್ವಲ್ಪ ಬೀಟ್ ಮಾಡಿದರೆ ಸಾಕು, ಇದು ಇನ್ನೊಂದು ಸ್ವಲ್ಪ ಕರೆಕ್ಟ್ ಕನ್ಸಿಸ್ಟೆನ್ಸಿಯಲ್ಲಿ ಬರುತ್ತೆ. ಯಾಕಂದರೆ ಆವಾಗ ತುಪ್ಪ ಒಂದು ಸ್ವಲ್ಪ ಮೆಲ್ಟಾಗಿರುತ್ತೆ. ಹಾಗಾಗಿ ಈ ನಮ್ದೇನು ಸಾರನ್ನು ಮಾಡ್ತಾ ಇದ್ದೀವಿ ಅದಕ್ಕೆ ತುಂಬ ಚೆನ್ನಾಗೆ ಮಿಕ್ಸ್ ಆಗುತ್ತೆ. ಸೊ ನೋಡಿ, ಇದನ್ನು ನಾವು ಇದೇ ಥರ ಮಾಡ್ತಾ 1 ನಿಮಿಷ ಇದನ್ನು ಬೀಟ್ ಮಾಡ್ಕೊಂಡು ಬರೋಣ. ನೋಡಿ, ಕೊಬ್ಬರಿ ಎಲ್ಲ ಆರೋಗ್ಬಿಟ್ಟಿದ್ದೀವಲ್ಲ, ತುಂಬ ಚೆನ್ನಾಗಿ ಆರಿದೆ. ಇಲ್ಲಿ ನೀವು ನೋಡ್ಬೋದು. ನೋಡಿ, ತುಂಬ ಚೆನ್ನಾಗಿ ಆರಿದೆ, ತುಂಬ ಚೆನ್ನಾಗಿ ಹುರಿದಿದೆ. ಇಲ್ಲಿ ನೋಡಿ, ಕೈಯಲ್ಲಿನೇ ಕ್ರಿಸ್ಪಿಯಾಗಿ ಕಟ್ ಆಗ್ತಾ ಇದೆ. ಇವಾಗ ಇದ್ರ ಒಳಗಡೆ ನಾವು ಹುರ್ಕೊಂಡು ಇಟ್ಕೊಂಡಿದ್ದೀವಲ್ಲ ರವೆ ಆರೋಕೆ, ಅದನ್ನು ಹಾಕೊಳ್ಳೋಣ. ಇದೆಲ್ಲ ಇಂಗ್ರೀಡಿಯೆಂಟ್ಸ್ನು ಆರಿಸ್ಲೇಬೇಕು, ನೀವು ಬಿಸಿದ್ರಲ್ಲಿ ಹಾಕೋಂಗಿಲ್ಲ. ಸ್ವಲ್ಪ ಏಲಕ್ಕಿ ಪುಡಿನ ಹಾಕೊಳ್ಳೋಣ. ಆಮೇಲೆ ಎಷ್ಟು ರವೆ ಎಷ್ಟು ಕೊಬ್ಬರಿ ತೊಗೊಂಡಿದ್ದೀವಿ ಅಷ್ಟೇ ಇಲ್ಲಿ ನಾನು ಸಕ್ಕರೆ ಪುಡಿನ ಯೂಸ್ ಮಾಡ್ತಾ ಇದ್ದೀನಿ. ನೋಡಿ, ಸಕ್ಕರೆನ ನಾನು ನಾರ್ಮಲಾಗಿ ಮಿಕ್ಸಿಗೆ ಹಾಕೊಂಡಿರೋದು. ಸೊ ಇವಾಗ ಇದಕ್ಕೆ ಪಿಟಿ ಸಕ್ಕರೆ ಕೂಡ ಅಂತಾರೆ. ಸಕ್ಕರೆನ ಪುಡಿ ಮಾಡ್ಕೊಂಡಿರುವಂಥದ್ದು ಹಾಕೊಳ್ಳೋಣ. ನೀವು ಸಕ್ಕರೆ ಬದಲಾಗಿ ಬೆಲ್ಲ ಬೇಕಂದ್ರೂ ಬೆಲ್ಲನ ತುರಿದು ಬಿಟ್ಟು ಹಾಕೋಬೋದು, ಸೇಮ್ ಕ್ವಾಂಟಿಟಿಯಲ್ಲಿನೇ ಹಾಕೋಬೋದು.
ನೋಡಿ, ಇವಾಗ ಈ ಎಲ್ಲ ಮಿಶ್ರಣನೂ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ಯುನೀಕ್ ಆಗಿದೆ ಇದು ರೆಸಿಪಿ, ತುಂಬ ಡಿಫ್ರೆಂಟ್ ಆಗಿದೆ. ಈ ರೆಸಿಪಿನೇ ಫೇಲ್ ಆಗಲ್ಲ. ನೀವು ಕರೆಕ್ಟಾಗಿ ನಾ ಹೇಳಿರುವಂಥ ಎಲ್ಲ ಟಿಪ್ಸನ್ನು ಫಾಲೋ ಮಾಡಿ, ಎಲ್ಲ ಮೆಥಡನ್ನು ಫಾಲೋ ಮಾಡಿ, ನಿಮ್ಮ ರೆಸಿಪಿ ಫೇಲ್ ಆಗೋಕ್ಕೆ ಚಾನ್ಸೇ ಇಲ್ಲ. ಸೊ ನೋಡಿ, ಇದೆಲ್ಲ ಇವಾಗ ಮಿಕ್ಸ್ ಆಗಿದೆ. ನಮ್ಮ ಸಾರನ್ ರೆಡಿಯಾಗಿದೆ, ಸ್ಟಫಿಂಗ್ ರೆಡಿಯಾಗಿದೆ. ನೋಡಿ, ಇದನ್ನು ನಾವು ಇವಾಗ ಎತ್ತಿಬಿಟ್ಟು ಪಕ್ಕಕ್ಕಿಡೋಣ. ನೋಡಿ, ಇಲ್ಲಿ ನಮ್ಮದು ಇಷ್ಟೆಲ್ಲ ಆಗೋ ತನಕ ಹಿಟ್ಟು ಚೆನ್ನಾಗಿ ನೆಂದಿದೆ. ಒಂದು ಅರ್ಧ ಗಂಟೆ ಆದರೆ ಹಿಟ್ಟನ್ನು ನೆನೆಸ್ಲೇಬೇಕು, ಯಾಕಂದರೆ ಇದು ಚಿರೋಟಿ ರವೆ ಇದೆಯಲ್ಲ, ಹಾಗಾಗಿ ಇದನ್ನು ನಾವು ನೆನೆಸ್ಬೇಕಾಗತ್ತೆ. ಇವಾಗ ಇದನ್ನು ಚೆನ್ನಾಗಿ ಮಿತ್ಕೊಳ್ಳೋಣ. ನೋಡಿ, ಈ ಥರ ನೀಟಾಗಿ ನಾವು ಹಿಟ್ಟನ್ನು ಮಿತ್ಕೋಬೇಕು. ಇವಾಗ ಇದ್ರದ್ದು 2 ಉಂಡೆನ ಮಾಡ್ಕೋತೀನಿ. ನೀವು ಕ್ವಾಂಟಿಟಿನ ನೋಡಿಬಿಟ್ಟು ಮಾಡ್ಕೋಬೋದು. ನೋಡಿ, ಇವಾಗ ನೆಕ್ಸ್ಟ್ ಇದನ್ನು ಇಷ್ಟು ಉಂಡೆ ತಗೊಂಡಿದ್ದೀನಿ, ಇದನ್ನು ಪಕ್ಕಕ್ಕಿಡೋಣ. ಇವಾಗ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಉದುರಿಸ್ತಾ ಇದ್ದೀನಿ. ತುಂಬ ಲೈಟಾಗಿ, ತುಂಬ ಜಾಸ್ತಿ ಅಕ್ಕಿ ಹಿಟ್ಟನ್ನು ಉದುರಿಸ್ಬಾರ್ದು, ಆದರೆ ಅದೇ ಥರ ಕೂಡ ನಾವು ಲಟ್ಟಿಸ್ಕೋಬೋದು. ನೋಡಿ, ತುಂಬ ದಪ್ಪ ಇಲ್ಲ, ತುಂಬ ತೆಳುವಿಲ್ಲ. ನಾವು ಚಪಾತಿ ಎಲ್ಲ ಯಾವ ಥರ ಲಟ್ಟಿಸ್ತೀವಿ ಅದಕ್ಕಿಂತ ಒಂದು ಸ್ವಲ್ಪ ತೆಳುವು ಇದನ್ನು ನಾವು ಲಟ್ಟಿಸ್ಕೊಂಡು ಬರಬೇಕು. ನೋಡಿ, ಈ ಥರ ಚಪಾತಿ ಥರ ಲಟ್ಟಿಸ್ಕೊಂಡು ಬಂದಿರೋದು, ಚಪಾತಿಗಿಂತ ಸ್ವಲ್ಪ ತೆಳುವನ್ನು ಲಟ್ಟಿಸಿರೋದು. ಇವಾಗ ನಾವೇನು ಇದಕ್ಕೆ ಹಚ್ಚೋಕ್ಕೆ ಹಿಟ್ಟನ್ನು, ಅಕ್ಕಿ ಹಿಟ್ಟನ್ನು ರೆಡಿ ಮಾಡ್ಕೊಂಡಿಟ್ಟಿದ್ದೀವಿ ತುಪ್ಪದಲ್ಲಿ. ಅದನ್ನು ತೊಗೊಂಡ್ಬಿಟ್ಟು ತುಂಬ ತೆಳುವಾಗಿ ಹಚ್ಚಬೇಕು. ಯಾಕಂದರೆ ಇದು ಯಾಕೆ ಹಚ್ಚಬೇಕಂದ್ರೆ ನಾವು ಮಾಡುವಂಥದ್ದು ಇವತ್ತು Karchikai recipe ತುಂಬ ಕ್ರಿಸ್ಪಿಯಾಗಿ, ತುಂಬ ಗರಿ ಗರಿಯಾಗಿ ಮತ್ತು ತುಂಬ ಚೆನ್ನಾಗಿ ಬರಲಿ ಅಂತೇಳಿ ಈ ಒಳಗಡೆ ನಾವು ಸ್ಟಫಿಂಗನ್ನು ಹಚ್ತಾ ಇದ್ದೀವಿ. ಬಟ್ ಈ ಸ್ಟಫಿಂಗು ಜಾಸ್ತಿ ಹಚ್ಚಬಾರ್ದು, ತುಂಬ ತೆಳು ಲೇಯರನ್ನೇ ಹಚ್ಚಬೇಕು. ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಈ ಥರನೇ ಹಚ್ಚಬೇಕು. ತುಂಬ ತೆಳುವಾಗಿ ಜಸ್ಟ್ ಒರೆಸ್ಬೇಕು ಇದಕ್ಕೆ. ನಾವು ತುಪ್ಪ ಎಲ್ಲ ಹೆಂಗೆ ಒರೆಸ್ತೀವಿ ಚಪಾತಿಗೆ ಆ ಥರ. ನೋಡಿ, ಪರ್ಫೆಕ್ಟ್. ನೋಡಿ, ಈ ಥರ ಹಚ್ಕೊಂಡ ನಂತರ ಇವಾಗ ನಾವು ಇದನ್ನು ರೋಲ್ ಮಾಡ್ಕೋಬೇಕು. ಯಾವ ಥರ ರೋಲ್ ಮಾಡಬೇಕಂದ್ರೆ ಲೂಸಾಗಿ ರೋಲ್ ಮಾಡಬಾರ್ದು. ಈ ಥರ ರೋಲ್ ಮಾಡಿ ಸ್ವಲ್ಪ ಲೈಟಾಗಿ ಈ ಥರ ಒತ್ಕೋತೋಗ್ಬೇಕು, ಒಳಗಡೆ ಗಾಳಿ ಇರಬಾರ್ದು. ನೋಡಿ, ಲೈಟ್ ಕೈಯಿಂದ ಈ ಥರ ಪ್ರೆಸ್ ಮಾಡ್ತಾ ರೋಲ್ ಮಾಡಬೇಕು. ನೋಡಿ, ಪರ್ಫೆಕ್ಟ್, ತುಂಬ ಚೆನ್ನಾಗಿ ಬಂದಿದೆ. ಮಧ್ಯದಲ್ಲಿ ಒಂದು ಸ್ವಲ್ಪ ದಪ್ಪ ಅನಿಸುತ್ತೆ, ಹಾಗಾಗಿ ಈ ಥರ ನಾವು ರೋಲ್ ಮಾಡ್ಕೊಳ್ಳೋಣ. ನೋಡಿ, ತುಂಬ ಪರ್ಫೆಕ್ಟಾಗಿ ಬಂದಿದೆ. ನಾವು ಕಟ್ ಮಾಡ್ಕೋಬೇಕು. ಫಸ್ಟ್ ನಾನು ಸೆಂಟ್ರಿಂದಾನೇ ಕಟ್ ಮಾಡ್ಕೋತಾ ಇದ್ದೀನಿ. ಆಮೇಲೆ ನಿಮಗೆ ಯಾವ ಸೈಜದ ಕರ್ಚಿಕಾಯಿ ಮಾಡೋದಿದೆ ಆ ಸೈಜನ್ನು ನಾವಿಲ್ಲಿ ಕಟ್ ಮಾಡ್ಕೋಬೇಕು. ನೋಡಿ, ನಾನು ಈ ಸೈಜಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇವಾಗ ಒಂದು ಉಳ್ಳೆನ ತೊಗೊಂಡ್ಬಿಟ್ಟು ಜಸ್ಟ್ ಲೈಟಾಗಿ ಈ ಥರ ಪ್ರೆಸ್ ಮಾಡ್ಕೊಳ್ಳೋಣ. ಪ್ರೆಸ್ ಮಾಡಿಕೊಂಡು ಇದನ್ನೆಲ್ಲ ನಾವು ಪಕ್ಕಕ್ಕಿಡೋಣ.
ಇವಾಗ ಇದನ್ನು ಲಟ್ಟಿಸೋಣ. ನಾವು ಕರ್ಚಿಕಾಯಿಗೆಲ್ಲ ಯಾವ ಥರ ಲಟ್ಟಿಸ್ತೀವಿ ಆ ಥರ ಲಟ್ಟಿಸ್ಬೇಕು. ತುಂಬ ದಪ್ಪ ಇರಬಾರ್ದು, ಸ್ವಲ್ಪ ತೆಳುವಾಗಿಯೇ ಇಟ್ಕೊಳ್ಳೋಣ. ನೋಡಿ, ಈ ಥರ ನಾನು ಇದೇ ಸೈಜಲ್ಲಿ ಮಾಡ್ತಾಯಿದ್ದೀನಿ. ಇವಾಗ ಇದರೊಳಗಡೆ ಸ್ಟಫಿಂಗನ್ನು ಹಾಕೊಳ್ಳೋಣ. ಸ್ವಲ್ಪ ಜಾಸ್ತಿ ಸ್ಟಫಿಂಗ್ ಹಾಕಿದರೆ ತಿನ್ನೋಕೆ ಚೆನ್ನಾಗಿರುತ್ತೆ. ಆಮೇಲೆ ಜಸ್ಟ್ ಕ್ಲೋಸ್ ಮಾಡೋಣ. ಯಾವುದೇ ಥರ ಮಷೀನ್ ಬೇಕಾಗಿಲ್ಲ, ಸಾಚ ಬೇಕಾಗಿಲ್ಲ. ಹಿಂಗೆ ಲೈಟಾಗಿ ಜಸ್ಟ್ ಪ್ರೆಸ್, ಎಡ್ಜಸ್ ಅಷ್ಟೇ ಪ್ರೆಸ್ ಮಾಡಬೇಕು. ಬಟ್ ಅಲ್ಲಿ ಸ್ಟಫಿಂಗ್ ಹತ್ತಬಾರ್ದು. ಸ್ಟಫಿಂಗ್ ಹತ್ತಿದ್ರೆ ಮಾತ್ರ ಓಪನ್ ಆಗುತ್ತೆ, ನೀಟಾಗಿ ಜಾಯಿನ್ ಆಗಂಗಿಲ್ಲ. ಹಾಗಾಗಿಬಿಟ್ಟು ನೀವು ಕರೆಕ್ಟಾಗಿ ಈ ಥರ ಪ್ರೆಸ್ ಮಾಡ್ಕೋಬೇಕು. ಬಂತೆಲ್ಲ ಪರ್ಫೆಕ್ಟಾಗಿ ನೋಡಿ ಎಷ್ಟು ಚೆನ್ನಾಗಿ ಕ್ಲೋಸ್ ಆಗಿದೆ. ಇಲ್ಲಿ ಲೇಯರ್ಸು ಕೂಡ ಕಾಣ್ತಾ ಇದ್ದಾವೆ ನೋಡಿ. ಎಲ್ಲದೂ ಇದೇ ಥರ ಮಾಡ್ಕೊಂಡು ಬಂದಿರೋದು. ನೋಡಿದ್ರಲ್ಲ, ಎಲ್ಲ ಲೇಯರ್ಸು ಇಲ್ಲಿನೂ ಕೂಡ ಕಾಣಿಸ್ತಾ ಇದೆ. ತುಂಬ ಚೆನ್ನಾಗಿ ಬಂದಿದೆ. ಇವಾಗ ನೆಕ್ಸ್ಟ್ ಇದನ್ನು ನಾವು ನೋಡಿ, ಎಣ್ಣೆನ ಇಲ್ಲಿ ನಾನು ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಕಾಯಕ್ಕೆ ಇಟ್ಕೊಂಡಿದ್ದೆ. ತುಂಬ ಜಾಸ್ತಿ ಬಿಸಿಯಾಗಿರಬಾರ್ದು ಎಣ್ಣೆ. ಇಲ್ಲಿ ನೋಡಿ, ಹಾಕಿದ ತಕ್ಷಣವೂ ಇಮಿಡಿಯೇಟಾಗಿ ಮೇಲೆ ಬರ್ತಾ ಇಲ್ಲ, ಸಣ್ಣದಾಗಿ ಬಬಲ್ಸ್ ಬರ್ತಾ ಇದೆ. ಸೊ ಇಷ್ಟೇ ಎಣ್ಣೆ ಕಾಸ್ಕೋಬೇಕು ನಾವು. ಫ್ಲೇಮನ್ನು ಮಾತ್ರ ಲೋ ಟು ಮೀಡಿಯಮಲ್ಲಿನೇ ಇಟ್ಕೋಬೇಕು. ಯಾಕಂದರೆ ಇದು ಕ್ರಿಸ್ಪಿಯಾಗಿ ಚೆನ್ನಾಗಿ ಆಗಬೇಕು ಅಂದರೆ ಫ್ಲೇಮನ್ನು ಕೂಡ ನಾವು ಲೋ ಟು ಮೀಡಿಯಮಲ್ಲಿನೇ ಇಟ್ಕೊಂಡು ಇದನ್ನು ಕರ್ಕೋಬೇಕು. ನೋಡಿ, ಒಂದರಲ್ಲಿ ಎಷ್ಟು ಹಿಡಿಸುತ್ತೆ ಅಷ್ಟೇ ಹಾಕೊಳ್ಳೋಣ. ಇಲ್ಲ ತುಂಬ ಜಾಸ್ತಿ ಹಾಕಿಬಿಟ್ರೆ ಇದು ತಿರ್ಗಿಸೋಕ್ಕೂ ಜಾಗ ಇರೋದಿಲ್ಲ, ಹಾಗಾಗಿ ಇದು ಚೆನ್ನಾಗಿ ಬೇಯಂಗಿಲ್ಲ. ಹಾಗಾಗ್ಬಿಟ್ಟು ಇದನ್ನು ನಾವು ಇದೇ ಥರ ಕರ್ಕೊಳ್ಳೋಣ. ಇವಾಗ ನೋಡಿ, ಇದೆಲ್ಲ ಮೇಲ್ಗಡೆ ಬಂದ ನಂತರ ಫ್ಲೇಮನ್ನು ಇವಾಗ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳೋಣ. ನೋಡಿ, ಮೀಡಿಯಮ್ ಫ್ಲೇಮಲ್ಲಿ ಇದು ಕೆಂಪು ಬಣ್ಣ ಬರೋ ತನಕ ನಾವು ಕರ್ಚಿಕಾಯಿನ ಕರ್ಕೋಬೇಕು. ಇನ್ನೊಂದಂದರೆ ನಮ್ಮದು ದೀಪಾವಳಿ ಹಬ್ಬ ಕರ್ಚಿಕಾಯಿಂದಾನೇ ಸ್ಟಾರ್ಟ್ ಆಗೋದು. ಯಾಕಂದರೆ ಕರ್ಚಿಕಾಯಿದು ಮಾನ ತುಂಬ ಜಾಸ್ತಿ ಅಂತ ಹೇಳ್ತಾರೆ ದೀಪಾವಳಿ ಹಬ್ಬದಲ್ಲಿ. ಹಾಗಾಗಿ ಉತ್ತರ ಕರ್ನಾಟಕ ಸೈಡಲ್ಲಿ ಮತ್ತು ಮಹಾರಾಷ್ಟ್ರದಲ್ಲಿ ದಿವಾಳಿದು ಏನು ಸ್ಟಾರ್ಟಿಂಗ್ ಇರುತ್ತೆ, ಫಸ್ಟ್ ಫರಾಳ ಡಿಶ್ಶೇ ಕರ್ಚಿಕಾಯಿ. ಸೊ ಹಾಗಾಗಿ ಇವತ್ತೇ ನಾವು ಡಿಫ್ರೆಂಟ್ ಟೈಪ್ಸ್ ಸುತ್ತು ನಾವು ಕರ್ಚಿಕಾಯಿನ ಮಾಡ್ತೀವಿ. ಇವನ್ ಉತ್ತರ ಕರ್ನಾಟಕ ಸೈಡಲ್ಲಿನೂ ಗೋಧಿ ಹಿಟ್ಟಿಂದು, ಮೈದಾ ಹಿಟ್ಟಿಂದು, ಚಿರೋಟಿ ರವೆದು ಕರ್ಚಿಕಾಯಿನ ಮಾಡ್ತಿದ್ವಿ. ಸೊ ಎಲ್ಲದಕ್ಕಿಂತ ಜಾಸ್ತಿ ಪ್ರಮಾಣದಲ್ಲಿ ಮಾಡೋದು ಕರ್ಚಿಕಾಯಿನೇ. ಎರಡೆರಡು ಮೂರು ಮೂರು ವೆರೈಟಿ ಕರ್ಚಿಕಾಯಿ ಇರುತ್ತೆ ದೀಪಾವಳಿ ಹಬ್ಬಕ್ಕೆ. ನೋಡಿ, ತುಂಬ ಹೊತ್ತು ಕರಿಯೋದು ಬೇಕಾಗಿಲ್ಲ. ಈ ಥರ ಕೆಂಪು ಕಲರ್ ಬಂದರೆ ಸಾಕು. ಫ್ಲೇಮನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ನಾವು ಇವಾಗ ತಕ್ಕೊಳ್ಳೋಣ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ. ಈ ಥರ ಎಣ್ಣೆನ ಜಾಣಿಸ್ಬಿಟ್ಟು ತಕ್ಕೊಳ್ಳೋಣ. ಇವಾಗ ಮತ್ತೆ ಹಾಕಬೇಕಾದ್ರೆ ಫ್ಲೇಮನ್ನು ಲೋ ಫ್ಲೇಮಲ್ಲಿನೇ ಇಟ್ಕೊಂಡು ಮಿಕ್ಕಿರೋದೆಲ್ಲ ಕರ್ಚಿಕಾಯಿನೂ ಹಾಕ್ಕೊಳ್ಳೋಣ. ನೋಡಿ, ಮಷೀನೇ ಬೇಕಂತೇನಿಲ್ಲ, ಬರೀ ಕೈಯಿಂದನೂ ಕೂಡ ನಾವು ಈ ಥರ ಕ್ಲೋಸ್ ಮಾಡಿ ಕರ್ಚಿಕಾಯಿನ ಮಾಡ್ಕೋಬೋದು. ಸೊ ಎಲ್ಲ ಕರ್ಚಿಕಾಯಿನೂ ಇದೇ ಥರ ಕರ್ಕೊಂಡು ಬರೋಣ. ನೋಡಿ, ಬಿಸಿ ಬಿಸಿ ಕರ್ಚಿಕಾಯಿ ರೆಡಿಯಾಗಿದೆ. ವಾವ್, ಸೂಪರ್ ಕ್ರಿಸ್ಪಿಯಾಗಿದೆ, ತುಂಬ ಚೆನ್ನಾಗಾಗಿದೆ.
ನೋಡಿ, ಬಿಸಿ ಬಿಸಿ ಕರ್ಚಿಕಾಯಿ ರೆಡಿಯಾಗಿದೆ. ಈ ರೆಸಿಪಿನ ಮಿಸ್ ಮಾಡೋದನ್ನು ಮರಿಬೇಡಿ. ಈ ದೀಪಾವಳಿಗೆ ಇಷ್ಟು ದಿಢೀರಂತ ನೀವು ಕರ್ಚಿಕಾಯಿನ ಮಾಡ್ಕೊಳ್ಳಿ. ತುಂಬ ಈಸಿ ವೇಯಿಂದ ಕರ್ಚಿಕಾಯಿನ ಯಾವ ಥರ ಮಾಡೋದು ಅಂತ ತೋರಿಸಿದ್ದೀನಿ. ಆಮೇಲೆ ಎಷ್ಟು ಕ್ರಿಸ್ಪಿ ಇದೆ ಅಂತಲೂ ನೋಡಿ. ಚಿರೋಟಿ ರವೆದು ಮಾಡಿದ್ದೀವಿ, ಲೇಯರ್ಸ್ ಮಾಡಬೇಕು ಆ ಥರ ಏನಿಲ್ಲ. ಇವಾಗ ನೋಡಿ, ವಾವ್, ಜಸ್ಟ್ ವಾವ್. ನೋಡಿ, ಪರ್ಫೆಕ್ಟ್, ಪರ್ಫೆಕ್ಟ್ ಅಂದರೆ ಪರ್ಫೆಕ್ಟ್. ಅಷ್ಟು ಚೆನ್ನಾಗಿದೆ, ಬಾಯಿಯಲ್ಲಂತೂ ವೇಟ್ ಮಾಡೋಕ್ಕಾಗ್ತಾಯಿಲ್ಲ, ಅಷ್ಟು ಚೆನ್ನಾಗಿದೆ ಕರ್ಚಿಕಾಯಿ ಆಗಿದೆ. ಸೊ ನಿಮಗೆ ಇವತ್ತಿಂದ ಈ ಚಿರೋಟಿ ರವೆದು Karchikai Recipe ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಯಾವುದೇ ಥರ ನಾವು ಇಲ್ಲಿ ಜಾಸ್ತಿ ಲೇಯರ್ಸ್ ಮಾಡದೆ ಬರೀ ಒಂದೇ ಸರ್ತಿಗೆ ಯಾವ ಥರ ನಾವು ಈ ಥರ ಲೇಯರ್ಸ್ ಕರ್ಚಿಕಾಯಿನ ಮಾಡೋದು ಅಂತ ನಾನು ಹೇಳ್ಕೊಟ್ಟಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಲೇಯರ್ಸ್ ಬಂದಿದೆ. ಸೊ ಈ ರೆಸಿಪಿನ ಮಿಸ್ ಮಾಡದೆ ಟ್ರೈ ಮಾಡಿ, ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ನೋಡಿ, ಸ್ಟಫಿಂಗು ಕೂಡ ಎಷ್ಟು ಚೆನ್ನಾಗಿ ಒಳಗಡೆ ಕುತ್ಕೊಂಡಿದೆ, ತುಂಬ ಚೆನ್ನಾಗಿ ಬಂದಿದೆ. ಜಾಸ್ತಿ ಸ್ಟಫಿಂಗ್ ತಿನ್ನಂಗಿಲ್ಲ ಅನ್ನೋರು ಸ್ಟಫಿಂಗನ್ನು ಕಡಿಮೆ ಹಾಕ್ಕೊಳ್ಳಿ. ಬಟ್ ಈ ಥರ ಜಾಸ್ತಿ ಸ್ಟಫಿಂಗ್ ಇಷ್ಟ ಆಗೋರು ಕೂಡ ಎಷ್ಟು ಚೆನ್ನಾಗಿ ಸ್ಟಫಿಂಗನ್ನು ನಾವು ಹಾಕಿದ್ದೀವಿ ಅಂತಲೂ ನೋಡಿದ್ದೀರಾ. ಸೊ ಈ ರೆಸಿಪಿ ಫೇಲ್ ಆಗಂಗಿಲ್ಲ, 100% ಪರ್ಫೆಕ್ಟ್ ಬರುತ್ತೆ. ಟ್ರೈ ಮಾಡಿ. ಹಾಗೂ Wishful Aduge Maneದು ಈಗ ಸದ್ಯ ದಿವಾಳಿ ಫರಾಳದ್ದು ಆಫರ್ ನಡೀತಾ ಇದೆ. ಉತ್ತರ ಕರ್ನಾಟಕ ಮತ್ತು ಮಹಾರಾಷ್ಟ್ರದ್ದು ಸ್ಪೆಷಲ್ ಫರಾಳನ್ನು ರೆಡಿ ಇದೆ. ಸೊ ನೀವು ಆರ್ಡರ್ ಮಾಡಲು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಾಟ್ಸಪ್ ನಂಬರನ್ನು ಕೊಟ್ಟಿದ್ದೀನಿ. ಆ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿದರೆ ಸಾಕು, ನಿಮಗೆ ಎಲ್ಲ ಡೀಟೇಲ್ಸ್ ಸಿಗುತ್ತೆ. ಮತ್ತೆ ಸಿಗೋಣ ಇದೇ ಥರ ಹೊಸ ಹೊಸ ರೆಸಿಪಿ ಜೊತೆ ನಮ್ಮ Wishful Aduge Maneಯಲ್ಲಿ. Thank you.